I'm back. ಅಪ್ಪ ಅಮ್ಮ ಸುಚ್ಚಿ ಸಿ ಕೊನೆಯ ಕ್ಯಾಪ್ಟನ್ sangeetha ಶೃಂಗೇರಿ. ಒಂದು ಮಿತ್ನ ಬ್ರೇಕ್ ಮಾಡಿದೆ, ಎರಡು ಸತಿ ಕ್ಯಾಪ್ಟನ್ ಆದವರು ಮನೆಗೆ ಹೋಗ್ತಾರೆ ಅಂತ.
ವೀಕೆಂಡ್ ಬಂದಾಗಿದೆ, ಕಿಚ್ಚನ ಪಂಚಾಯಿತಿ ಶುರುವಾಗೋದಿದೆ. ಆದರೆ ಫಿನಾಲೆ ಟಿಕೆಟ್ ಈಗಾಗಲೇ sangeetha ಅವ್ರಿಗೆ ಸಿಕ್ಕಾಗಿದೆ. ಫಿನಾಲೆ ಟಿಕೆಟ್ ಸಿಕ್ಕ ನಂತರ sangeetha ಫುಲ್ ಖುಷಿಯಾಗಿದ್ರು, pratap ತುಂಬ ಬೇಜಾರಾಗಿದ್ರು. sangeetha ಖುಷಿಯಾಗಿದ್ರ ಜೊತೆಗೆ ಈ ಬಿಗ್ ಬಾಸ್ ಮನೆಯಲ್ಲಿ ಸೀಸನ್ ಟೆನ್ನಲ್ಲಿ ಒಂದು ನಂಬಿಕೆ ಇತ್ತು, ಎರಡು ಬಾರಿ ಕ್ಯಾಪ್ಟನ್ ಆದವರು ಅದರ ನೆಕ್ಸ್ಟ್ ವೀಕೆ ನಾಮಿನೇಟ್ ಆಗಿ ಅವರು ಎಲಿಮಿನೇಟ್ ಆಗ್ತಾರೆ ಅಂತೇಳಿ. ಆದರೆ ಆ ಒಂದು ಮೂಢನಂಬಿಕೆ ಅಥವಾ ಆ ನಂಬಿಕೆಯನ್ನು ನಾನು ಸುಳ್ಳು ಮಾಡಿದ್ದೀನಿ ಅಂತ ಈಗಾಗಲೇ ಅವರು ಹೇಳಿದ್ದಾರೆ. ಯಾಕಂದರೆ ಎರಡನೇ ಬಾರಿ ಕ್ಯಾಪ್ಟನ್ ಆದರು, ಇನ್ನು ನೆಕ್ಸ್ಟ್ ವೀಕ್ ಅವರು ಹೋಗೋ ಚಾನ್ಸ್ ಇಲ್ಲ, ಯಾಕೆಂದರೆ ಫಿನಾಲೆಗೆ ಟಿಕೆಟನ್ನು ಪಡ್ಕೊಂಡಾಗಿದೆ. ಇಲ್ಲಿ ಟಾಸ್ಕಲ್ಲಿ sangeetha ಗೆದ್ದು ಎಲ್ಲರ ಮೆಚ್ಚುಗೆಯನ್ನು ಗಳಿಸ್ಕೊಂಡು ಎಲ್ಲರಿಂದ ಓಟನ್ನು ಪಡ್ಕೊಂಡು sangeetha ಕ್ಯಾಪ್ಟನ್ ಆದರು, ಜೊತೆಗೆ ಫಿನಾಲೆ ಟಿಕೆಟ್ ಪಡ್ಕೊಂಡ್ರು. ಅಚ್ಚರಿ ಅಂದರೆ karthik ಅವರನ್ನು ನಾನು ಫ್ರ್ಯಾಂಕ್ ಆಗಿ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, sangeetha ಇದಕ್ಕೆ ಕ್ಯಾಪ್ಟನ್ ಅಂದರೆ ಫಿನಾಲೆ ಟಿಕೆಟ್ಗೆ ಅರ್ಹರು ಅಂತ ಹೇಳಿದರು. ಅದರಿಂದಾಗಿ ಅವ್ರಿಗೆ ಅವಕಾಶ ಸಿಕ್ತು. ಒಂದು ಕಡೆ ನಮ್ರತಾ, pratap, sangeetha ಈ ಮೂರೂ ಜನ ನಿಂತ್ಕೊಂಡಿದ್ದಾಗ ಯಾರು ಬೆಸ್ಟ್ ಅಂತ ಉಳಿದ ಐದು ಜನ ಆಯ್ಕೆ ಮಾಡಬೇಕಾಗಿತ್ತು, ಟಿಕೆಟು ಫಿನಾಲೆ ಯಾರಿಗೆ ಸಿಗಬೇಕು ಅಂತ. ಅದರಲ್ಲಿ karthik ಕೂಡ ಸಂಗೀತನ ಆಯ್ಕೆ ಮಾಡಿದರು, ತನಿಷಾ ಸಂಗೀತನ ಆಯ್ಕೆ ಮಾಡಿದರು, ತುಕಾಲಿ ಸಂಗೀತನ ಆಯ್ಕೆ ಮಾಡಿದರು. ಮೂರು ಜನರ ಬಹುಮತದ ಆಯ್ಕೆಯಿಂದಾಗಿ sangeetha ನೇರವಾಗಿ ಫಿನಾಲೆ ಟಿಕೆಟನ್ನು ಪಡ್ಕೊಂಡ್ರು. ಈ ಎರಡು ಮೂರು ವಾರದಲ್ಲಿ sangeetha karthik ಮತ್ತೆ ಹಳೆಯ ಸ್ನೇಹ ಮುಂದುವರಿಯುತ್ತಾ ಅಥವಾ ಅಂದರೆ ಮತ್ತೆ ರಿಟರ್ನ್ ಆಗುತ್ತಾ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಈ ವೀಕೆಂಡಲ್ಲಿ ಕಿಚ್ಚ ಯಾರಿಗೆ ಚಪ್ಪಾಳೆ ಕೊಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇದೆ. pratap ಈಗಾಗಲೇ ಉತ್ತಮ ಅನ್ಸ್ಕೊಂಡಿದ್ದಾರೆ, ತುಕಾಲಿ ಈಗಾಗಲೇ ಜೈಲನ್ನು ಸೇರ್ಕೊಂಡಿದ್ದಾರೆ ಕಳಪೆ ಪಡ್ಕೊಂಡು. ವೀಕೆಂಡಲ್ಲಿ ಕಿಚ್ಚನ ಆ ಒಂದು ಫನ್ ಹಾಗೆ ಅವರ ಕಾಲೆಳೆಯೋ ಮಾತುಗಳಿಗೋಸ್ಕರ ಎಲ್ಲರೂ ಸದ್ಯ ಕಾಯ್ತಾ ಇದ್ದಾರೆ.